ಓಂ ಶಾಂತಿ. ಅಣ್ಣ, ಇವತ್ತು ಬಾಬಾ ಕೇಳ್ತಿದ್ದಾರೆ ಸಂಪೂರ್ಣ ಪಾವನರಾಗುವ ಯುಕ್ತಿ ಯಾವುದು ಅಂತ. ನಾವು ಸಂಪೂರ್ಣ ಪಾವನರಾಗಬೇಕು ಅಂದರೆ ನಾವು ಪೂರ್ತಿಯಾಗಿ ಬಿಕಾರಿ ಅಂದರೆ ಬಡವರಾಗಬೇಕು. ದೇಹ ಸಹಿತವಾಗಿ ಎಲ್ಲ ಸಂಬಂಧಗಳನ್ನ ಮರಿಬೇಕು. ಮತ್ತು ಬಾಬಾರವ್ರನ್ನ ನೆನಪು ಮಾಡಿದ್ರೇ ನಾವು ಪಾವನರಾಗ್ತೀವಿ. ಈಗ ನಾವು ಈ ಕಣ್ಣುಗಳಿಂದ ಏನೆಲ್ಲ ನೋಡ್ತೀವೋ ಇದೆಲ್ಲ ವಿನಾಶ ಆಗೋದಿದೆ ಅಣ್ಣ. ಆದ್ರಿಂದ ಹಣ, ಸಂಪತ್ತು, ವೈಭವ ಮುಂತಾದದೆಲ್ಲವನ್ನೂ ಮರೆತು ಪೂರ್ಣ ಬಿಕಾರಿಗಳಾಗಬೇಕು. ಇಂತಹ ಬಿಕಾರಿಗಳೇ ರಾಜ್ಕುಮಾರರಾಗ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ಮತ್ತೆ ಬಾಬಾ ಹೇಳ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸ್ತಾರೆ, ಮಕ್ಕಳು ಇದನ್ನಂತೂ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಪ್ರಾರಂಭದಲ್ಲಿ ಎಲ್ಲ ಆತ್ಮಗಳು ಪವಿತ್ರರಾಗಿರ್ತವೆ, ನಾವೇ ಪಾವನರಾಗಿದ್ವು. ಮತ್ತೆ ಪತಿತ ಮತ್ತು ಪಾವನ ಎಂದು ಆತ್ಮಕ್ಕೆ ಹೇಳಲಾಗುತ್ತದೆ ಅಂತ
ತಂದೆ ತಿಳಿಸ್ತಾರೆ. 4 ಯುಗಗಳಿದೆ. ಐದನೆಯದು ಅತಿ ಚಿಕ್ಕದಾದ ಈ ಸಂಗಮ ಯುಗ. ಇದರ ಆಯುಷ್ಯ ಬಹಳ ಕಡಿಮೆ ಇದೆ. ನಾನು ವಾನಪ್ರಸ್ಥದಲ್ಲಿ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತ್ಯದಲ್ಲಿ ಪ್ರವೇಶ ಮಾಡುತ್ತೇನೆ. ತಂದೆ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ. ಇವರ ಚರಿತ್ರೆಯನ್ನು ತಿಳಿಸಿದ್ದಾರೆ. ಮಕ್ಕಳೇ, ನಾನು ಆತ್ಮಗಳೊಂದಿಗೆ ಮಾತನಾಡುತ್ತೇನೆ. ಪವಿತ್ರ ಜೀವಾತ್ಮ, ಅಪವಿತ್ರ ಜೀವಾತ್ಮ ನೀವು ಮಕ್ಕಳ ಬುದ್ಧಿಯಲ್ಲಿಯೂ ಇದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ದೇವಿ ದೇವತೆಗಳಿರುತ್ತಾರೆ ಮತ್ತು ತಮಗಾಗಿಯೂ ಹೇಳುತ್ತೀರಿ, ನಾವು ಜೀವಾತ್ಮರು ಸತ್ಯಯುಗದಲ್ಲಿ ಪಾವನರಾಗಿದ್ದೆವು, ಮತ್ತೆ ನಾವೇ 84 ಜನ್ಮಗಳ ನಂತರ ಪತಿತರಾಗಿದ್ದೇವೆ. ಪತಿತರಿಂದ ಪಾವನ ಮತ್ತು ಪಾವನರಿಂದ ಪತಿತ, ಈ ಚಕ್ರವು ಸುತ್ತುತ್ತಲೇ ಇರುತ್ತದೆ. ನೆನಪು ಸಹ ಪಾವನ ತಂದೆಯನ್ನೇ ಮಾಡುತ್ತಾರೆ. ಸಂಪರ್ಕ, ಪ್ರೀತಿ, ವಿಶ್ವಾಸ, ಗೌರವಗಳನ್ನು ಸಕಾಲಕ್ಕೆ ನವೀಕರಿಸಿಕೊಂಡಾಗ ಮಾತ್ರ ಸಂಬಂಧಗಳನ್ನು ತಾಜಾ ಇರಿಸಿಕೊಳ್ಳಲು ಸಾಧ್ಯವಾಗುತ್ತಂತೆ ತಮ್ಮ.
ಅಣ್ಣ, ಬಾಬಾ ಏನ್ ಹೇಳ್ತಿದ್ದಾರೆ ಅಂದ್ರೆ, ಇದು ಮನುಷ್ಯ ಸೃಷ್ಟಿ ರೂಪಿ ವೃಕ್ಷ ಆಗಿದೆ. ವೃಕ್ಷಕ್ಕೆ ಅವಶ್ಯವಾಗಿ ಬೀಜ ಇರುತ್ತೆ. ಪಾವನ ಪ್ರಪಂಚವು ಹೇಗೆ ಪತಿತ ಆಗುತ್ತದೆ ಮತ್ತು ನಾನು ಹೇಗೆ ಪಾವನ ಮಾಡ್ತೇನೆ ಎನ್ನುವುದನ್ನ ತಂದೆನೇ ತಿಳಿಸ್ತಾರೆ. ಪಾವನ ಪ್ರಪಂಚಕ್ಕೆ ಸ್ವರ್ಗ ಅಂತ ಹೇಳಲಾಗುತ್ತೆ. ಸ್ವರ್ಗ ಕಳೆದೋಯ್ತು, ಪುನಃ ಅವಶ್ಯವಾಗಿ ಪುನರಾವರ್ತನೆ ಆಗುತ್ತೆ. ಆದ್ರಿಂದಲೇ ವಿಶ್ವದ ಇತಿಹಾಸ ಪುನರಾವರ್ತನೆ ಆಗುತ್ತದೆ. ಅರ್ಥಾತ್ ವಿಶ್ವವೇ ಹಳೆಯದರಿಂದ ಹೊಸದು, ಹೊಸದರಿಂದ ಹಳೆಯದಾಗುತ್ತೆ ಅಂತ ಹೇಳ್ತಾರೆ. ಪುನರಾವರ್ತನೆ ಅಂದ್ರೆ ಏನು? ಇದೇ ಡ್ರಾಮಾ ಆಗಿದೆ. ಡ್ರಾಮಾ ಶಬ್ದವು ಬಹಳ ಚೆನ್ನಾಗಿದೆ, ಶೋಭಿಸುತ್ತದೆ ಅಂತ ಬಾಬಾ ಹೇಳ್ತಾರೆ. ಚಕ್ರವು ಚಾಚೂ ತಪ್ಪದೆ ಸುತ್ತುತ್ತದೆ ಅಂತೆ ಅಣ್ಣ. ನಾಟಕಕ್ಕೆ ಚಾಚೂ ತಪ್ಪದೆ ಎಂದು ಹೇಳಲು ಸಾಧ್ಯವಿಲ್ಲ. ಯಾರಾದ್ರೂ ಕಾಯಿಲೆಗೊಳಗಾದ್ರೆ ರಜೆ ತಗೊಳ್ತಾರೆ. ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಪೂಜ್ಯ ದೇವತೆಗಳಾಗಿದ್ವು, ನಂತರ ಪೂಜಾರಿಗಳಾದೆವು ಅಂತ.
ತಂದೆಯು ಬಂದು ಪತಿತರಿಂದ ಪಾವನರಾಗುವ ಯುಕ್ತಿಯನ್ನ ತಿಳಿಸ್ತಾರೆ. ಇದನ್ನ 5000 ವರ್ಷಗಳ ಹಿಂದೆನೂ ತಿಳಿಸಿದ್ರು ಅಣ್ಣ.
ಎಲ್ಲಿಯವರೆಗೆ ತಂದೆ ಬಂದು ಪಾವನ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಹೇಗೆ ತಿಳಿಯುತ್ತೀರಿ? ನೀವು ಇದನ್ನು ತಿಳಿದುಕೊಂಡಿದ್ದೀರಿ. ಆತ್ಮವು ಚಿಕ್ಕ ನಕ್ಷತ್ರವಾಗಿದೆ, ತಂದೆಯು ಸೂಕ್ಷ್ಮ ನಕ್ಷತ್ರವಾಗಿದ್ದಾರೆ. ಆದರೆ ಅವರು ಜ್ಞಾನಸಾಗರ, ಶಾಂತಿಯ ಸಾಗರರಾಗಿದ್ದಾರೆ. ನಿಮ್ಮನ್ನು ತಮ್ಮ ಸಮಾನ ಮಾಡುತ್ತಾರೆ. ಈ ಜ್ಞಾನವು ನೀವು ಮಕ್ಕಳಿಗಿದೆ, ಮತ್ತೆ ನೀವು ಇದನ್ನು ಎಲ್ಲರಿಗೂ ತಿಳಿಸುತ್ತೀರಿ. ಸತ್ಯಯುಗದಲ್ಲಿದ್ದಾಗ ಜ್ಞಾನ ತಿಳಿಸುತ್ತೀರೇನು? ಇಲ್ಲ, ಜ್ಞಾನಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ನಿಮಗೆ ಈ ಸಮಯದಲ್ಲಿಯೇ ಓದಿಸುತ್ತಾರೆ. ಎಲ್ಲರ ಜೀವನ ಕತೆ ಇರಬೇಕಲ್ಲವೇ? ಅದನ್ನು ತಂದೆಯು ತಿಳಿಸುತ್ತಲೇ ಇರುತ್ತಾರೆ. ಆದರೆ ನೀವು ಪದೇ ಪದೇ ಮರೆತು ಹೋಗುತ್ತೀರಿ. ಮಾಯೆಯ ಜೊತೆ ನಿಮ್ಮ ಯುದ್ಧವಾಗಿದೆ. ನೀವಿದನ್ನು ಅನುಭವ ಮಾಡುತ್ತೀರಿ. ನಾವು ತಂದೆಯನ್ನು ನೆನಪು ಮಾಡುತ್ತೇವೆ ಮತ್ತು ಮರೆತು ಹೋಗುತ್ತೇವೆ. ಮಾಯೆಯೇ ನಿಮ್ಮ ಶತ್ರುವಾಗಿದೆ. ನಿಮ್ಮನ್ನು ಮರೆಸಿ ಬಿಡುತ್ತದೆ, ಅರ್ಥಾತ್ ತಂದೆಯಿಂದ ವಿಮುಖರನ್ನಾಗಿ ಮಾಡುತ್ತದೆ. ನೀವು ಮಕ್ಕಳು ಸಹ ಕಲ್ಪದಲ್ಲಿ ಒಂದು ಬಾರಿ ಮಾತ್ರ ತಂದೆಯ ಸನ್ಮುಖದಲ್ಲಿರುತ್ತೀರಿ. ತಂದೆಯೂ ಸಹ ಒಂದೇ ಬಾರಿ ನಿಮಗೆ ಆಸ್ತಿ ಕೊಡುತ್ತಾರೆ. ಪುನಃ ತಂದೆ ಸನ್ಮುಖದಲ್ಲಿ ಬರುವ ಅವಶ್ಯಕತೆ ಇರೋದಿಲ್ವಂತೆ ತಮ್ಮ. ಕೆಲವು ವಿಚಾರಗಳನ್ನು ನಮ್ಮಲ್ಲಿ ಏಕೆ ಹೇಳಲಿಲ್ಲವೆಂದು ಬೇಸರಿಸಿಕೊಳ್ಳುವ ಬದಲು ಅದು ಬಹುಶಃ ನಮಗೆ ಸಂಬಂಧಿಸಿದ್ದಲ್ಲವೆಂದು ಸಮಾಧಾನ ಹೊಂದುವುದು ಒಳಿತಂತೆ ತಮ್ಮ.
ಅಣ್ಣ ಬಾಬಾ ಹೇಳ್ತಿದ್ದಾರೆ, ನಾರಾಯಣನಿಗಿಂತ ಮೊದಲು ಶ್ರೀಕೃಷ್ಣ. ಆದ್ರೂ ನರನಿಂದ ನಾರಾಯಣ ಅಂತ ಏನಕ್ಕೆ ಹೇಳ್ತಾರೆ? ನರನಿಂದ ಕೃಷ್ಣ ಅಂತ ಏನಕ್ಕೆ ಹೇಳೋದಿಲ್ಲ? ಮೊದಲು ನಾರಾಯಣರಾಗ್ತಾರೆ, ಮೊದಲು ಶ್ರೀಕೃಷ್ಣ ರಾಜ್ಕುಮಾರನಾಗ್ತಾನೆ. ಮಕ್ಕಳು ಹೂವಾಗಿರ್ತಾರೆ, ಅವರು ನಂತರ ಯುಗಲ್ ಅಂದ್ರೆ ದಂಪತಿ ಆಗ್ತಾರೆ. ಬ್ರಹ್ಮಚಾರಿಗಳ ಮಹಿಮೆ ಆಗುತ್ತದೆ. ಚಿಕ್ಕ ಮಕ್ಕಳಿಗೆ ಸತೋಪ್ರಧಾನ ಅಂತ ಹೇಳ್ತಾರೆ. ನೀವು ಮಕ್ಕಳಿಗೆ ನಾವು ಮೊದಲು ರಾಜ್ಕುಮಾರ ಆಗ್ತೀವಿ ಅನ್ನುವ ವಿಚಾರ ಬರಬೇಕು. ಗಾಯನನೂ ಇದೆ, ಬಿಕಾರಿಯಿಂದ ರಾಜ್ಕುಮಾರ ಅಂತ. ಬಿಕಾರಿ ಅಂತ ಯಾರಿಗೆ ಕರೀತಾರೆ ಅಣ್ಣ? ಬಾಬಾ ಹೇಳ್ತಿದ್ದಾರೆ, ಆತ್ಮಕ್ಕೆ ಶರೀರದ ಜೊತೆ ಇದ್ದಾಗ ಬಿಕಾರಿ ಅಥವಾ ಸಾಹುಕಾರ ಅಂತ ಕರೀತಾರೆ. ಈ ಸಮಯದಲ್ಲಿ ಎಲ್ಲರೂ ಬಿಕಾರಿಯಾಗಿದ್ದಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ಎಲ್ಲ ಸಮಾಪ್ತಿ ಆಗೋದಿದೆ ಅಣ್ಣ. ನಾವು ಈ ಸಮಯದಲ್ಲಿಯೇ ಶರೀರ ಸಹಿತವಾಗಿ ಬಿಕಾರಿಗಳಾಗಬೇಕು. ಏನು ಬಿಡಿಗಾಸಿದೆಯೋ ಅದನ್ನು ಸಮಾಪ್ತಿಯಾಗೋದಿದೆ. ಆತ್ಮವು ಬಿಕಾರಿ ಆಗ್ಬೇಕಾಗಿದೆ. ಎಲ್ಲವನ್ನ ಬಿಡಬೇಕು, ಆಗ ರಾಜ್ಕುಮಾರ ಆಗೋದಕ್ಕೆ ಸಾಧ್ಯ. ಇದು ನಮಗೂ ತಿಳಿದಿದೆ ಅಲ್ವಾ ಅಣ್ಣ? ಹಣ, ಅಧಿಕಾರ ಎಲ್ಲವನ್ನು ಬಿಟ್ಟು ಬಿಕಾರಿ ಆದಾಗ ನಾವು ಮನೆಗೆ ಹೋಗ್ತೀವಿ, ನಂತರ ರಾಜ್ಕುಮಾರರಾಗ್ತೀವಿ.
ಬರ್ತೀವಿ ಅಂತ.
ಈಗ ನಾಟಕವು ಮುಕ್ತಾಯವಾಗುತ್ತಿದೆ. ನಾವು ಹಿಂತಿರುಗಿ ಹೋಗಬೇಕಾಗಿದೆ. ಆದ್ದರಿಂದ ಆತ್ಮವನ್ನು ತಂದೆಯ ನೆನಪಿನಿಂದ ಸತೋ ಪ್ರಧಾನ ಪಾವನವನ್ನಾಗಿ ಮಾಡಿಕೊಳ್ಳಬೇಕು. ತಂದೆಯ ಸಮಾನ ಜ್ಞಾನದ ಸಾಗರ, ಶಾಂತಿಯ ಸಾಗರ ಈ ಸಮಯದಲ್ಲಿಯೇ ಆಗಬೇಕಾಗಿದೆ. ಈ ದೇಹದಿಂದಲೂ ಪೂರ್ಣ ಬಿಕಾರಿಗಳಾಗಲು ಬುದ್ಧಿಯಲ್ಲಿರಲಿ. ಈ ಕಣ್ಣುಗಳಿಂದ ಏನೇನು ನೋಡುತ್ತೇವೆ ಅದು ಸಮಾಪ್ತಿಯಾಗಲಿದೆ. ನಾವು ಬಿಕಾರಿಗಳಿಂದ ರಾಜಕುಮಾರರಾಗಬೇಕಾಗಿದೆ. ನಮ್ಮ ವಿದ್ಯೆ ಹೊಸ ಪ್ರಪಂಚಕ್ಕಾಗಿದೆ.
ಅಣ್ಣ ಬಾಬಾ ಇವತ್ತು ನಮಗೆ ವರದಾನ ಕೊಡ್ತಿದ್ದಾರೆ. ಚಮತ್ಕಾರ ತೋರಿಸುವ ಬದಲು ಅವಿನಾಶಿ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರ ಮಾಡುವಂತಹ ಸಿದ್ಧಿ ಸ್ವರೂಪ ಭವ ಅಂತ. ಇತ್ತೀಚಿನ ದಿನಗಳಲ್ಲಿ ಅಲ್ಪಕಾಲದ ಸಿದ್ಧಿಯವರು ಯಾರಿದ್ದಾರೆ ಅವರು ಕೊನೆಯಲ್ಲಿ ಮೇಲಿಂದ ಬಂದಿರುವ ಕಾರಣ ಸತೋಪ್ರಧಾನ ಸ್ಥಿತಿಯ ಪ್ರಮಾಣ ಪವಿತ್ರತೆಯ ಫಲಸ್ವರೂಪ ಅಲ್ಪಕಾಲದ ಚಮತ್ಕಾರ ತೋರಿಸ್ತಾರೆ ಅಂತಿದ್ದಾರೆ ಅಣ್ಣ ಬಾಬಾ. ಆದ್ರೆ ಅವ್ರ ಸಿದ್ಧಿ ಸದಾಕಾಲ ಇರೋದಿಲ್ಲ. ಯಾಕೆಂದ್ರೆ ಸ್ವಲ್ಪ ಸಮಯದಲ್ಲೇ ಅವರು ಸತೋ ರಜೋ ತಮೋ ಮೂರು ಸ್ಟೇಜ್ಗಳನ್ನ ಪಾಸ್ ಮಾಡ್ತಾರೆ. ತಾವು ಪವಿತ್ರ ಆತ್ಮರು ಸದಾ ಸಿದ್ಧಿ ಸ್ವರೂಪರಾಗಿರುವಿರಿ. ಚಮತ್ಕಾರ ತೋರಿಸುವ ಬದಲು ಹೊಳೆಯುತ್ತಿರುವ ಜ್ಯೋತಿ ಸ್ವರೂಪರನ್ನಾಗಿ ಮಾಡುವಂಥವರಾಗಿರುವಿರಿ. ಅವಿನಾಶಿ ಭಾಗ್ಯದ ಹೊಳೆಯುವ ನಕ್ಷತ್ರ ಮಾಡುವಂಥವ್ರು. ಆದ್ರಿಂದ ಎಲ್ಲರೂ ತಮ್ಮ ಬಳಿಯೇ ಹನಿ ಪಡೆಯಲು ಬರುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ಅಣ್ಣ ಬಾಬಾ ಇವತ್ತು ನಮಗೆ ಸ್ಲೋಗನ್ ಕೊಡ್ತಿದ್ದಾರೆ, ಬೇಹದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲವಿದ್ದರೆ ಸಹಯೋಗಿ ಸಹಜ ಯೋಗಿಗಳಾಗ್ಬಿಡ್ತೀವಿ ಅಂತ. ನಾನು ಅನ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.